ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತು ಟೈಟಲ್ ನೋಡಿನೇ ಗೊತ್ತಾಗಿರ್ತದೆ ರೀ ಇವತ್ತು ನಾವು ಎಲ್ಲಿಗೆ ಹೊಂಟೀವಿ ಅಂಥೇಳಿ. ಇವತ್ತು ಊರಿಗೆ ಹೊಂಟಿದ್ದೇವೆ ನೋಡ್ರಿ. ಸಮೃದ್ಧಿ, ಚೆನ್ನಮ್ಮ ಎಲ್ಲರೂ ರೆಡಿ ಆಗ್ಯಾರ. ಸಮೂ ರೆಡಿ ಅಲ್ಕತ್ತಾನವ್ರ ಅಜ್ಜಿ ಕೈಲಿಂತ. ಹಲವ ಊರಿಗೆ ಹೋಗಮ್ರಿ? ಎಲ್ಲಿಗೆ ಹೋಗಮ್ರಿ? ನಮ್ಮ ಸಮೃದ್ಧಿ, ಚೆನ್ನಮ್ಮ ಎಲ್ಲರೂ ನಡೆದಿದ್ದೇವ್ರಿ. ಯಜಮಾನ್ರು ಬರಂಗಿಲ್ಲ, ಯಜಮಾನ್ರು ಇಲ್ಲೇ ಇರ್ತಾರೆ ಅವ್ರು. ಯಜಮಾನ್ರು ಅವ್ವ ಇಬ್ರು ಇಲ್ಲೇ ಇರ್ತಾರೆ. ನಾವು ಅಷ್ಟ ಹೋಗಿ ಬರ್ತೇವ್ರಿ.
ಎಲ್ಲಿಟ್ಟಿ ಕಟ್ತಂತ.
ಹೋಗಿ ಬರ್ತೇವ.
ಹಾಂ.
ಸಮೂಹ ಇಲ್ಲೇನ? ಗಾಡಿ ಆ ಕಡೆ ಆ ಕಡೆದ ಚಲೋ ಅದ. ಮಿಲನ್ ಚೌಕ್ ಹೋಗಿ ಬರ್ತೇವ. ಮಿಲನ್ ಚೌಕ್ ಕಡೆಗೆ ಅದ. ಬಾಯ್ ಮಾಡ ಅಜ್ಜಿಗೆ ಸಮೃದ್ಧಿ. ಬಾಯ್ ಬಾಯ್ ಬಾಯ್. ನಗ್ತಾ ಹೊಡಕಿ.
ಈ ಗಾಡಿ ಮೇಲೆ ಆರ್ಪದ.
ಬಾಯ್ ಮಾಡು, ಉಮ್ಮ ಕೊಡು ಅಜ್ಜಿಗೊಂದು. ಹೋಗಿ ಬರ್ತಾವ. ಸಮು ಕಾಯ್ ಸಮು ಹಾಯ್. ಮಮ್ಮಿ ಮಮ್ಮಿ ನೋಡಿ ಹೆಂಗೆ ಮಾಡ್ತಾಳಕಿ, ನಗ್ಲಿಕತ್ತಾಳ. ನೀವು ಹೊಳ್ ನೋಡ್ಲತ್ತಾಳಕಿ. ಅವ್ರ ಅಜ್ಜಿ ಹೊಳ್ ನೋಡ್ಕತ್ತಾಳ ಹೊಡಕಿ. ಕೂಡ್ರಿ. ಈಗ ನೋಡ್ರಿ ನಾವು ಕಲಬುರ್ಗಿಗೆ ಬಂದಿದ್ದೆವು. ಕಲಬುರ್ಗಿ ಬಂದ ಈಗ ಬಂಗಾರ ದುಕಾನಕ್ಕೆ ಬಂದಿದ್ದೇವೆ ರೀ. ಇಲ್ಲೇ ನೋಡ್ರಿ ಇವಾಗ ಕಡೆಗಳು ಅದು ಅವ. ನಾವು ಈಗ ಬಂಗಾರ ದುಕಾನ್ಕ ಏನು ಬಂಗಾರ ತೊಗೊಳಕ್ಕೆ ಬಂದೀವಿ ಅಂತ ನಾನು ತೋರಿಸ್ತೀನಿ ರೀ. ಈಗ ಸಮು ನೋಡ್ರಿ ಇಲ್ಲೇ ನಿಂತಾನ. ಮತ್ತು ನಮ್ಮ ಸಮೃದ್ಧಿ ಇಲ್ಲೇ ಕುಂತು ಆಟ ಆಡ್ಲಿಕತ್ತಾಳ. ಬಂಗಾರ ದುಕಾನ್ ಕುಂದ್ರಸಾಕ ಚಂದ ಕುಂತು ಆಟ ಆಡ್ತಾಳ್ರಿ ಆಕಿ ಅಲ್ಲಿ. ಇನ್ನ ಅದು ತೊಗೊಂಬರ್ಲಕ್ಕೆ ಹೋಗ್ಯಾರ್ರಿ ಅರ್ಸ್ಲಕ್ಕ. ಇಲ್ಲೇ ಕುಂತಿದ್ದೆವು. ಯಜಮಾನ್ರು ಅಲ್ಲೇ ಕೂತಾರ, ನಾನು ಇಲ್ಲೇ ಕೂತೀನಿ. ಜಲ್ದಿ ಈಗ ಊರಿಗೆ ಹೋಗ್ಬೇಕಂತ ಅನ್ಕೊಂಡೇವ್ರಿ. ಒಂದು ಸ್ವಲ್ಪ ಲೇಟ್ ಆತಂದ್ರಿ, ಒಂದು 10 ನಿಮಿಷ ಕುಂದ್ರಿ ಅಂತ ಹೇಳಿದ್ರಿ. ಅದಕ್ಕೆ ಕೂತಿದ್ದೇವ್ರಿ ಇಲ್ಲೇ. ಈಗ ಇನ್ನೇನು ತೊಗೊಂಬರ್ತಾರೆ ರೀ ಅವ್ರು. ಹೋಗ್ಯಾರ್ರಿ ಬಂಗಾರ ದುಕಾನ್ ಅಣ್ಣವ್ರು ತರ್ಲಕ್ಕೆ ಹೋಗ್ಯಾರ್ರಿ. ಅದಕ್ಕೆ ಅವ್ರು ಬರ್ತಾಕ ಇಲ್ಲೇ ಕೂತ್ರಿ ಕೂತಿದ್ದೇವ್ರಿ. ಈಗ ತೊಗೊಂಬಂದ್ರು ನೋಡ್ರಿ. ಇಲ್ಲಿ ನೋಡ್ರಿ ಯಜಮಾನ್ರು ತೊಗೊಂಡ್ರಲ್ರಿ. ಇದು ಗುಂಡ್ರಿ. ಇವತ್ತು ತಾಳಿ ಗುಂಡು ಮಾಡ್ಸಿದೀನಿ ರೀ. ಮತ್ತು ಇವತ್ತು ತಾಳಿ ರೀ. ಈಗ ನಾನು ಕೊಳ ಹಾಕೊಂಬಂದ್ರಿ. ಅಲ್ಲಿ ಲೇಟ್ ಆಗಿತ್ತು ರೀ, ಅದಕ್ಕೆ ಮತ್ತೆ ತೋರ್ಸೋಕ್ಕಾಗಲಿಲ್ಲ ರೀ ಪೂರ್ತಿ. ನಾನು ಮೊದಲು ಗುಂಡಿದ್ದು ಅಲ್ರಿ, ಅವು ಗುಂಡೆಲ್ಲ ಹಾಕಿದ್ರಿ, ವಾಪಸ್ ಹಾಕಿ ಹೊಸ ತಾಳಿ ಮಾಡಿಸಿದ್ರಿ. ಅದಕ್ಕೆ ಲೇಟ್ ಆಯ್ತು ರೀ ತೊಗೊಂಬರೋಷ್ಟೊತ್ತಿಗೆ. ನೋಡ್ರಿ ಇದ ನೋಡ್ರಿ ಬಂಗಾರ ಮನೆ ಮಾಡ್ಸಕ್ಕೆ ಹಾಕಿದ್ದ. ಇನ್ನೂ ಒಂದು ಬರೋದ ರೀ, ಅದನ್ನು ಬಂದ್ಮೇಲೆ ತೋರಿಸ್ತೀನಿ ರೀ. ಅದು ಒಂದು 2-3 ದಿವಸ ಲೇಟ್ ಆಯ್ತು ಅಂತ ಹೇಳ್ಯಾರಿ ಅವ್ರು ಬಂಗಾರ ದುಕಾನ್ದ ಅಣ್ಣವರು.
ಯಾಕಂದ್ರೆ ಈಗ ಸೀಸನ್ ಅಲ್ರಿ ಬಂಗಾರ ದುಕಾನ್ದಾಗ. ಬಂಗಾರ ಇನ್ನೂ ಮಾಡ್ಸಕತ್ತೀನಿ ರೀ, ಅದು ಬಂಗಾರ ಇನ್ನೂ ಬಂದಿಲ್ಲ ರೀ. ಇದಿಷ್ಟು ಬಂದ್ರಿ ಈಗ ಅಂದ್ರೆ ತಾಳಿ ಸಾಮಾನು ಎಲ್ಲ ಕೊಟ್ಟಾರ್ರಿ. ಯಾಕಂದ್ರೆ ತಾಳಿ ನಾನು ಒಂದು ಇದ್ರದ್ದು ಸ್ಟೋರ್ ದುಕಾನ ತೊಗೊಂಡು ಹಾಕೊಂಡಿದ್ರಿ ಇದೆಲ್ಲ ಮಾಡ್ಸೋತಕ. ಅದಕ್ಕೀಗ ಇದು ಮಾಡಿಕೊಟ್ಟಾರಿ ಊರಿಗೆ ಹೋದ ಅಂಥೇಳಿ. ಜಲ್ದಿ ಮಾಡಿರಿ ಇದು, ಅದು ಆಮೇಲೆ ಲೇಟ್ ಆದ್ರೆ ಭೀ ನಡೀತದ. ತಾಳಿ ಸಾಮಾನು ದೌಡ್ ಮಾಡಿಕೊಡ್ರಿ ಅಂತ ಅಂದಿದ್ರಿ ನಾನು. ಅದಕ್ಕೆ ದೌಡ್ ಮಾಡಿಕೊಟ್ಟಾರ್ರಿ ಅಣ್ಣವರು. ಈಗ ಬಸ್ನಾಗ ಇದ್ದೇವ್ರಿ ಇರ್ತಕ ಬಸ್ಸಿಗೆ ಬಂದೀವ್ರಿ ನಾವು. ಯಜಮಾನ್ರು ಬಸ್ಸಿಗೆ ಕುಂದರ್ಸಿ ಹೋಗಿದ್ರಿ ಅವ್ರು. ಈಗ ಬಸ್ಸಿಗೆ ಬಂದೇವ್ರಿ. ಬಂದು ಈಗ ಇಳ್ದೇವ್ ನೋಡ್ರಿ ಹೊನ್ ಕಿರಣಿಗಿಗೆ ಸಮೃದ್ಧಿಗೆ ಸಮಗೆ ಎತ್ಕೊಂಡು ನಡ್ದೀನಿ. ನಮ್ಮ ತಮ್ಮವ್ರು ಬರ್ತಿದ್ರಿ. ಈಗ ಅಲ್ಲಿ ಫಂಕ್ಷನ್ ಅದ್ರಿ ಅಂದ್ರೆ ಅವ್ರಿಗೆಲ್ಲಿ ಮತ್ತೆ ಫೋನ್ ಹಚ್ಚಂತೆ ನಡ್ಕೋತ ಬಂದ್ರಿ ನಾನು. ಯಾಕಂದ್ರೆ ಅವ್ರ ಫಂಕ್ಷನ್ದಾಗ ರೀ ನಮ್ಮ ತಮ್ಮವರು, ಅಸ್ಲೇಕ ಫೋನ್ ಹಚ್ಲಿಲ್ಲ ರೀ ಅವ್ರಿಗೆ. ಅಂದ್ರೆ ದೇವ್ರ ಖಾಂಡ್ ಅದ ರೀ, ಪೂಜೆ ಎಲ್ಲ ನಮ್ಮ ತಮ್ಮವರೇ ಮಾಡ್ತಾರೆ ರೀ. ಹಾಗಾಗಿ ಈಗ ದೇವ್ರ ಖಾಂಡಿದ್ಮೇಲೆ ಎಲ್ಲ ಅವರೇ ನೋಡ್ಕೋತಾರೆ. ಅದಕ್ಕೆ ನಾವು ನಡ್ಕೊತ ಹೊಂಟಿದೇವ್ರಿ ಚೆನ್ನಮ್ಮಗೆ ಕರ್ಕೊಂಡು. ಇಲ್ಲಿ ನೋಡ್ರಿ ಪಲ್ಲಕ್ಕಿ. ನಾನು ಬರೋಷ್ಟೊತ್ತಿಗೆ ಎಲ್ಲ ಮುಗ್ದಿತ್ತು ರೀ. ಅಲ್ಲೇ ಗುಡಿ ಬಲ್ಯಾಕ ಊಟ ಅದು ಮಾಡ್ದೆವು. ಊಟ ಅದು ಮುಗಿಸ್ಕೊಂಡ ಈಗ ಮನೆಗೆ ಹೊಂಟಿದೇವ್ರಿ. ನಾನು ಮತ್ತು ನಮ್ಮ ತಮ್ಮನ ಹೆಂಡತಿ ನಮ್ಮ ಮಗುಡ್ರಿ ಮನೆಗೆ ಹೊಂಟೀವಿ. ಅದಕ್ಕೆ ಅಲ್ಲಿ ಹೊಂಟಾಳ್ರಿ ಆಕಿ. ಅದಕ್ಕೆ ನಾನು ಇಲ್ಲೇ ನಿಂತೀನಿ ರೀ. ನಮ್ಮ ತಮ್ಮನ ಹೆಂಡ್ತಿ ಹೊಂಟಾಳ, ಅಸ್ಲಾಕ ನಿಂತೀನಿ ರೀ ಇಲ್ಲೇ. ನಮ್ಮ ತಮ್ಮನ ಹೆಂಡ್ತಿ ಬರ್ನ ಮನೆಗೆ ಹೋಗ್ಬೇಕ್ರಿ. ಈಗ ಮನೆಗೆ ಹೋಗಿ ನಾನು ಇನ್ನೂ ಇವತ್ತು ಊರಿಗೆ ಹೋಗಂಗಿಲ್ಲ ರೀ. ಇಲ್ಲೇ ಹೋಮ್ ಕಿರಣಿಗಿ ಒಳಗೆ ಇರ್ತೇವ್ರಿ ನಾವು. ಇಲ್ಲೇ ನೋಡ್ರಿ ಬಿಸಿಲು ಅಂದ್ರೆ ಬಿಸಿಲು ರೀ ಭಾಳ. ಅದಕ್ಕೆ ಸಮೃದ್ಧಿಗೆ ತಲೆ ಕಟ್ಟಿದ ಬಿಚ್ಚ ಇಲ್ರಿ ನನ್ನ. ಬಿಸಿಲು ಭಾಳ ಅಂದ್ರೆ ಬಿಸಿಲು ರೀ. ಸಾಹಿತ್ಯ ಇಲ್ಲ ಸಾಹಿತ್ಯ
ತರ್ತಾನಂತ ನೋಡಿ ಚಪ್ಪಲೆಲ್ಲ.
ಭೀಮು ಹೋಗ್ಯಾನ? ಭೀಮು ಹೋಗ್ಯಾನ? ಏ ಬಾರ ಸಮು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ ಆಟ ಆಡ್ಕತ್ತಾಳ್ರಿ ಇಲ್ಲಿ ಮನೆಗೆ ಬಂದ್ಮೇಲೆ. ನಮ್ಮ ತಮ್ಮನ ಮಗಳದ ವಾಕರ ಮತ್ತು ಸಾಯಂಕಾಲ 2:30 ಎರಡರದಾಗ ಕುಂತ ಆಟ ಆಡ್ಕತ್ತಾಳ್ರಿ ಮಸ್ತ್ನಾಗ. ಯಾಕಂದ್ರೆ ನಾವು ಸಮೃದ್ಧಿಗೆ ವಾಕರದು ಏನೂ ತೊಗೊಂಡೇ ಇಲ್ರಿ. ನಾವು ತೊಗೋಬೇಕಂತ ಅನ್ಕೊಂಡ್ರೆ ತೊಗೊಳೋದ ಆಗಿರ್ಲಿಲ್ಲ, ತೊಗೊಂಡೇ ಇಲ್ರಿ.
ಯಾಕೆ ಇಳಿತಿ?
ನನಗೂ ಸಮೃದ್ಧಿಗಿಂತ ಒಂದು ಸೈಕಲ್ ತೊಗೋಬೇಕಂತ ಆಸೆ ರೀ, ಆದ್ರೆ ಇನ್ನೂ ತೊಗೊಂಡಿಲ್ರಿ.
ನಡ್ಸೋದು. ಇಲ್ಲಿ ನೋಡ್ರಿ ನಮ್ಮ ಸಮೃದ್ಧಿ ಅಂತ್ರ ಆಟ ಆಡ್ಲಕತ್ತಾಳ ನಮ್ಮ ಸಾಹಿತ್ಯ ಅಂದ ವಾಕರ್ನ್ಯಾಗ.
ಅದಕ್ಕೆ ನೋಡ್ರಿ ಇಲ್ಲಿ ಸಮೃದ್ಧಿ ಎಷ್ಟು ಚಂದ ಆಟ ಆಡ್ಕತ್ತಾಳ್ರಿ ಮನೆಗೆ ಬಂದ್ಮೇಲೆ. ನಮ್ಮ ಚಿಕ್ಕಮ್ಮ ಅಂತಂದ್ರೆ ಇನ್ನೂ ಬಂದಿಲ್ರಿ ನಮ್ಮ ಸಣ್ಣಮ್ಮ.
ನಮ್ಮ ಸಮ್ಮೂನು ಸಾಹಿತ್ಯ ವಾಕರ್ನ್ಯಾಗ ಕುಂತ ಹೇಳ್ತಕ ಇಲ್ಲ ಸಮು.
ಯಾಕಂತಂದ್ರೆ ಗುಡಿ ಬೆಲೆಕ ಇನ್ನೂ ಎಲ್ಲರಿಗೂ ಊಟ ಕೊಡೋದು ಅದು ಭಾಳಷ್ಟು ಕೆಲಸ ರೀ ಆಕಿಗೆ, ಹಂಗಾಗಿ ಬಂದಿಲ್ರಿ ಆಕಿ. ನಮ್ಮ ತಮ್ಮವ್ರದು ಎಲ್ಲರೂ ಇನ್ನೂ ಅಲ್ಲೇ ಅರ ರೀ.
ನಮ್ಮ ಚೆನ್ನಮ್ಮ ಬಿ ಆಡ್ಲತ್ತಾಳ.
ನಾನು ನಮ್ಮ ತಮ್ಮನ ಹೆಂಡತಿ ಅಷ್ಟ ಮನೆಗೆ ಬಂದೇವ್ರಿ. ನಮ್ಮ ಚೆನ್ನಮ್ಮ ಸಮೃದ್ಧಿ ಎಲ್ಲ ನೋಡ್ರಿ ಎಷ್ಟು ಚಂದ ಆಟ ಆಡ್ಲಕತ್ತಾರ್ರಿ.
ಸಾಹಿತ್ಯ ಅಂತ್ರ ಮಕ್ಕೊಂಡಾಡ್ರಕಿ. ಸಮೃದ್ಧಿ ಈಗ ಬಾ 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 ಬಾ. ಏ ಸಮೃದ್ಧಿ ಬಾರೆ ಬಾ.
ಹೋಯ್ ಮುರಿತದ, ಏಯ್ ಮುರಿತದ ತಂಗಿದ. ಬೇಡ ಬೇಡ ಆಕಿಗೆ ಮುರಿತು.
ನಾ ತಂಗಿ ಕೊಡ್ತೀನಿ.
ಬ್ಯಾಡ ತಂಗಿಗಿನೂ ಬರ್ಲದ್ರಾಗ. ಈಗ ಅದ್ರಾಗ ಕುಡಿಸ್ತೇನೆ ಆಕಿಗೆ. ಏಯ್ ಸಮೃದ್ಧಿ ಏನ್ ಮಾಡ್ತಿದಿ?
ಒತ್ಬೇಡ.
ಏನಿದ್ರ ಸಮು ನಿಂದ್ರಲೇ ತಂಗಿ ಕೂಡ್ಲತ್ತೇನ.
ಅದು ಬತ್ತೆ ಪಾತಿ ಗುಣ ಪಾತಿಗೆ.
ಹ್ಞೂ ಪಾರ್ಟಿ.
ಸರಿ ತಗೊಂಡೆ ಸರಿ.
ಸಮೃದ್ಧಿ ಕಿಲಾಡಿಗ.
ಪಾತಿ.
ಅವ್ವ, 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 ಅವ್ವ. ಸಮೃದ್ಧಿ ಎದ್ರ ಕೂತಿದೆ?
ಸರಿ ಸರಿ.
ಏ ಸಮು ಸರಿ ನೀ. ಏ ಎದ್ರ ತೊಟ್ಲು ಬಡಿತವ.
ಹಾಕೊಂಡಿರ್ತೀನಿ.
ಕುಂದ್ರದಲ್ಲ ಅದು, ಕುಂದ್ರದಲ್ಲ, ದೊಡ್ಡವ್ರಿಗೆ ಬರ್ಲ, ಸಣ್ಣ ಪಾಪಗಳಿಗೆ ಬರ್ತದೆ ಇಂಥವ್ರಿಗೆ.
ನೀನು ಸಣ್ಣದಾಗ ಓಡ್ಸಿಲ್ಲ ಅದು.
ಸರಿ.
ಬಾಯ್ ಕಟ್ ಸರಿ.
ನಾ ಸಣ್ಣ
ನೀ ದೊಡ್ಡ ಆಗಿದ್
ದುಂಡಾಗಿ ಚೆನ್ನಾಗಿ. ಸರಿ ಸರಿ.
ಸರಿಯಾ ಸಮು? ಬಾ ಬಾ ಸಮೃದ್ಧಿ ಕಿಲಾಡಿಗ. ಅವ್ವ, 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 ಅವ್ವ. ಈಗ ನೋಡ್ರಿ ಗುಡಿಲಿಂತ ಮನೆಗೆ ಬಂದೀವ್ರಿ, ನಮ್ಮ ಚಿಕ್ಕಮ್ಮರ ಮನೆಗೆ. ನಾವೀಗ ಬಂದಿರೋದು ಹೊನ್ಕಣಿಗೆಗಲ್ರಿ. ಅದಕ್ಕೆ ಈಗ ಮನೆಗೆ ಬಂದಿವಿ. ಓ ಬರ್ತೀನಿ ನಡಿ, ನಾನು ತೊಗೊಂಬರ್ತೀನಿ, ಬರ್ತೆ ಅಲ್ಲಿಗೆ ನಾವಿ. ಹಾಂ, ಈಗ ಮನೆಗೆ ಬಂದಿದ್ದೇವ್ರಿ.
ಇಲ್ಲೇ ನೋಡ್ರಿ ಮದಿಮಗಳು ಹೋಲತ್ತೀವ್ರಿ, ಅಂದ್ರೆ ಮದಿಮಗಳಿಗೆ ಉಳು ತುಂಬ್ಕೊಂಡು ಹೋಲತ್ತಿರ್ರಿ. ಅಲ್ಲಿ ನೋಡ್ರಿ ಅಷ್ಟು ಮಂದಿ ಮದಿಮಗಳು ಕಳ್ಸ್ಲತ್ತಾರ.
ನೋಡ್ರಿ
ಅನ್ನಕ್ಕಿಟ್ಟಿನಿ, ಅನ್ನ ಹಾಲಕತ್ತದ. ಈ ಕಡೆ ಸಾಂಬಾರ ನಮ್ಮ ಸಣ್ಣ ಇದ್ರಂದ್ರ ಖಾಂಡಾಗ್ಯದಲ್ರಿ ಇವತ್ತು, ಖಾಂಡ್ನಿಂದ ಸಾಂಬಾರು ತೊಗೊಂಬಂದಾರ. ಸಾಂಬಾರದ ಅನ್ನಕ್ಕಿಟ್ಟಿನಿ ಈಗ ಗ್ಯಾಸಿನ ಮ್ಯಾಗ ಅನ್ನ ಅಲ್ಲತ್ತದ. ಇಲ್ಲೇ ನೋಡ್ರಿ ಒಂದು ಸ್ವಲ್ಪ ಸಜ್ಜಿಕ ಜೋಳದ ಬಾನ ತಂದಿಟ್ಟಾಳ್ರಿ ನಮ್ಮ ಸಣ್ಣಮ್ಮ ಗುಡಿಯಂದ. ಅಂದ್ರೆ ಈಗ ಖಾಂಡೆಲ್ಲ ಮುಗಿದ್ಮೇಲೆ ಸಂಜೆ ಮುಂದೆ ಅಲ್ಲಿಂದ ಸಜ್ಜಿಕ ಬಾನ ಎಲ್ಲ ತೊಗೊಂಬಂದಾರ್ರಿ. ಈಗ ನಮ್ಮ ತಂಗಿ ಅಂತಂದ್ರೆ ಭಾಂಡೆ ತೊಳಿತ, ನಾನು ಅನ್ನಕ್ಕಿಟ್ಟಿನಿ. ಸಮು ಸಮೃದ್ಧಿ ಅಂತೂ ಮಲ್ಕೊಂಡಾರ, ಚೆನ್ನಮ್ಮ ಮಕ್ಕೊಂಡಿಲ್ರಿ ಆಕಿ. ನಮ್ಮ ಸಣ್ಣವ್ರದ್ದು ಅಂತಂದ್ರೆ ಈಗೆಲ್ಲ ಊರಾಗ ಅಂದ್ರೆ ನಾಳೆಗೆ ಜೋಳ ಕಾರ್ಯಕ್ರಮ ಅದ ರೀ, ನಮ್ಮ ತಮ್ಮನ ಮಗಳದ ಜೋಳ ಕಾರ್ಯಕ್ರಮ ಅದ. ಅದ್ರ ಸಲಕ ಈಗ ಎಲ್ಲರಿಗೂ ಹೇಳಕ್ಕೆ ಹೋಗ್ಯಾರ ಅವ್ರು.